Hi guys, welcome to my YouTube channel. ಇದುವರೆಗೂ ನನ್ನ ಚಾನಲಲ್ಲಿ ಪಬ್ಲಿಷ್ ಆಗಿರೋ ಎಲ್ಲ ವೀಡಿಯೋಗಳನ್ನ ನೋಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೂ thank you ಅಂತ ಹೇಳ್ತೀನಿ. ಮತ್ತು ಯಾರು ವೀಡಿಯೋಗಳನ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ಹೋಗ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಇನ್ನಷ್ಟು ಒಳ್ಳೆ ಕಾನ್ಸೆಪ್ಟ್ ಇರುವಂಥ ವೀಡಿಯೋಸ್ನ ಮಾಡಲಿಕ್ಕೆ ಎಂತೂಸಿಯಾಸಮ್ ಸಿಗುತ್ತೆ ಅಂತ ನಾನು ಕೇಳ್ಕೊಳ್ತೀನಿ. ಜೊತೆಯಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಕೂಡ ನೀವು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತಲೂ ನಾನು ಕೇಳ್ಕೊಳ್ತೀನಿ. ಅಲ್ಲಿ ಕೂಡ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಹಾಕಬೇಕು, ಇನ್ನೂ ಹಾಕಿಲ್ಲ ಒಂದೂ. ಆಲ್ರೆಡಿ ಅಲ್ಲೂ ಕೂಡ ಫಾಲೋ ಮಾಡ್ತಾ ಅಲ್ಲಿ ಕಂಟೆಂಟ್ಗೋಸ್ಕರ ವೆಯ್ಟ್ ಮಾಡ್ತಿರೋರಿಗೆ ಸಾರಿ ಅಂತ ಹೇಳ್ತೀನಿ. ಆದಷ್ಟು ಬೇಗ ಅಲ್ಲಿ ಕೂಡ ನಾನು ಒಳ್ಳೆ ಕಾನ್ಸೆಪ್ಟ್ ರೀಲ್ಸ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಕಾರಣಾಂತರಗಳಿಂದ ನಾನು ಅಲ್ಲಿ ರೀಲ್ಸ್ನ ಮಾಡಿ ಹಾಕಲಿಕ್ಕೆ ಆಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ ಆ ವಿಚಾರವಾಗಿ. ಇನ್ನು ಇವತ್ತು ನಾನು ಮದುವೆ ವಿಚಾರವಾಗಿ ಒಂದು ರಾಶಿಯವರ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ, ನಾನು ಮದುವೆಯಾಗಬೇಕು ಅಂತ ಅಂದ್ಕೊಳ್ಳೋ ಹುಡುಗ ಅಥವಾ ಹುಡುಗಿ ಹೇಗಿರಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ಸ್ ಏನಿರುತ್ತೆ ಅವರಿಗೆ, ಮತ್ತು ಹನ್ನೆರಡು ರಾಶಿಗಳಲ್ಲಿ ಅವರ ರಾಶಿಗೆ ಮತ್ತು ಅವರ ನಕ್ಷತ್ರಕ್ಕೆ ಸೂಟ್ ಆಗುವಂಥ ಬೇರೆ ರಾಶಿಗಳು ಯಾವುದು, ಬೆಸ್ಟ್ ಕಾಂಪ್ಯಾಟಿಬಿಲಿಟಿ ಯಾವ ರಾಶಿ ಮತ್ತು ನಕ್ಷತ್ರಗಳ ಜೊತೆಯಲ್ಲಿದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಈಗ ಸಿಂಹ ರಾಶಿಯವರಿಗೆ ಮದುವೆ ವಿಚಾರದಲ್ಲಿ ಯಾವ ರಾಶಿಗಳು ಅವರಿಗೆ ಹೊಂದಾಣಿಕೆ ಆಗುತ್ತೆ ಹೆಚ್ಚು ಅಂತ ನಾನು ತಿಳಿಸ್ಕೊಡ್ತೀನಿ. ಸಿಂಹ ರಾಶಿಯ ಸಹಜ ಗುಣ ಸ್ವಭಾವಗಳನ್ನ ತಿಳ್ಕೋಬೇಕು ಅಂತಂದ್ರೆ ಸಿಂಹ ರಾಶಿಯ ಸಹಜ ಗುಣ ಸ್ವಭಾವಗಳು ಅನ್ನೋ ವಿಡಿಯೋನ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡಿ. ಸಹಜ ಗುಣ ಸ್ವಭಾವಗಳನ್ನ ನೋಡಿ ಇಲ್ಲಿ ಬಂದರೆ ನಿಮಗೆ ಅದು ಏನಕ್ಕೆ ಆ ರೀತಿ ಹೇಳ್ತಾ ಇದ್ದೀನಿ ಅಂತ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ನೋಡದೇ ಇರೋರು ಆ ವಿಡಿಯೋ ನೋಡಿ, ನಂತರ ಈ ವಿಡಿಯೋ ನೋಡಿ, ಅಥವಾ ಆಲ್ರೆಡಿ ವಿಡಿಯೋ ನೋಡಿದರೆ ಸಹಜ ಗುಣ ಸ್ವಭಾವಗಳದ್ದು ಆರಾಮಾಗಿ ನೋಡ್ಬೋದು, ನಿಮಗೆ ಅರ್ಥ ಆಗ್ತದೆ. ನಂಬರ್ ಒನ್, ಫಸ್ಟು ಸಿಂಹ ರಾಶಿ ಅಗ್ನಿತತ್ವ ರಾಶಿ. ಇದು ಒಂದು ಡಾಮಿನೆಂಟ್ ರಾಶಿ. ಈಗೋ ಸ್ವಲ್ಪ ಜಾಸ್ತಿ ಇರ್ತದೆ ಇವರಿಗೆ, ನಾನು ಅನ್ನೋದು ಜಾಸ್ತಿ ಇರುತ್ತೆ, ಕಾನ್ಫಿಡೆನ್ಸ್ ಜಾಸ್ತಿ ಇರುತ್ತೆ, ಕ್ರಿಯೇಟಿವಿಟಿ ಜಾಸ್ತಿ ಇರುತ್ತೆ ಮತ್ತು ಅಥಾರಿಟೇಟಿವ್ ಜಾಸ್ತಿ ಇವರು. ಇವರು ಮಾತಾಡೋದ್ರಲ್ಲಿ ಕೆಲವರು ಆ ಮಾತನ್ನು ತಡ್ಕೊಳ್ಳೋಕ್ಕೆ ಆಗಲ್ಲ, ಯಾಕೆಂದರೆ ಇವರು ಲೋಕಲ್ಲಾಗಿ ಹೇಳಬೇಕು ಅಂದರೆ ದೌಲತ್ತಿನ ಮಾತು ಜಾಸ್ತಿ ಇವರದ್ದು ಅನ್ನೋ ರೀತಿಯೇ ಇರ್ತದೆ. ಆದರೆ ಏನು ಮಾಡಲಿಕ್ಕಾಗಲ್ಲ, ಜ್ಯೋತಿಷ್ಯದ ವಿಚಾರದಲ್ಲಿ ಇದು ಒಂದು ರಾಜತತ್ವ ರಾಶಿ, ರಾಜನ ರಾಶಿ. ಸೂರ್ಯನೇ ಸೌರಮಂಡಲದ ರಾಜ ಅಂತ ಕನ್ಸಿಡರ್ ಮಾಡೋದ್ರಿಂದ ಸಿಂಹರಾಶಿಯ ಅಧಿಪತಿ ಸೂರ್ಯನೇ ಅವನ ರಾಶಿಯೇ ಆಗಿರೋದ್ರಿಂದ ಈ ಕಿಂಗ್ಲಿ ಕ್ವಾಲಿಟೀಸ್, ಒಂದು ಅಥಾರಿಟೇಟಿವ್ ಡಿಕ್ಟೇಟೋರಿಯಲ್ ಬಿಹೇವಿಯರ್ ಕಾಮನ್ನು ಸಿಂಹರಾಶಿಯವರಿಗೆ. ಅಕಸ್ಮಾತ್ ನಿಮ್ಮ ಜನ್ಮ ಜಾತಕದಲ್ಲಿ ರಾಶಿಯಾಧಿಪತಿ ಸೂರ್ಯ ಏನಾದರೂ ತುಲಾ ರಾಶಿಯಲ್ಲಿ ನೀಚ ಆಗಿದ್ರೆ, ರಾಹು ಜೊತೆಯಲ್ಲಿದ್ದರೆ, ಆ ಥರ ಏನಾದರೂ ಆಗಿದ್ರೆ ಮಾತ್ರ ನಿಮ್ಮ ಕಾನ್ಫಿಡೆನ್ಸಲ್ಲಿ ತೊಂದರೆಗಳಿರ್ತದೆ.
ಇನ್ನು ಸಿಂಹ ರಾಶಿ ಅಗ್ನಿತತ್ವ ರಾಶಿ, ಸ್ಪಾಂಟೇನಿಯಸ್ ಪೀಪಲ್ ಇವರು. ಕಂಟಿನ್ಯೂಸ್ ಆಗಿ ಏನಾದರೂ ಒಂದು, ಅದು ಸಮಸ್ಯೆನೇ ಆಗಿರ್ಬೋದು, ಏನಾದರೂ ಆಗಿರ್ಬೋದು, ಮೇಲೆ ಎಳ್ಕೊತಾನೆ ಇರ್ತಾರೆ. ಒಳ್ಳೆಯದು ಅಷ್ಟೇ, ಕೆಟ್ಟದ್ದು ಅಷ್ಟೇ, ಮೇಲೆ ಎಳ್ಕೊತಾನೆ ಇರ್ತಾರೆ ಅವ್ರು. ಕಂಟಿನ್ಯೂಸ್, ಸ್ಟಾಪ್ ಮಾಡಲ್ಲ ಮಧ್ಯದಲ್ಲಿ. ತುಂಬ ಪ್ಯಾಷನೇಟ್ ಪೀಪಲ್ಲು, ಯಾರಿಗೂ ಬಗ್ಗೋದಿಲ್ಲ. ಮತ್ತು ಇವರಿಗೆ ಲೀಡರ್ಶಿಪ್ ಗುಣ ಅನ್ನೋದು ನ್ಯಾಚುರಲ್ ಆಗಿ ಬಂದ್ಬಿಟ್ಟಿರುತ್ತೆ. ಇವರು ಸಾಮಾನ್ಯವಾಗಿ ಲೀಡರ್ಶಿಪ್ ರೋಲಲ್ಲಿ ನಾವೇ ಇರಬೇಕು ಅಂತ ಬಯಸ್ತಾರೆ. ಇವ್ರೇನಿದ್ರು ಆರ್ಡರ್ಸ್ ಕೊಡೋದನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ ಹೊರತು ಆರ್ಡರ್ಸ್ ತಗೊಳ್ಳೋವಂಥ ಜನ ಅಲ್ಲ ಇವರು. ಇನ್ನಷ್ಟು ಸಹಜ ಗುಣ ಸ್ವಭಾವಗಳು ಏನಿದೆ, ಅವ್ರ ಪರ್ಸನಾಲಿಟಿ ಟ್ರೈಟ್ಸ್ ಎಲ್ಲ ಏನಿದೆ ಅನ್ನೋದಕ್ಕೆ ಆ ವಿಡಿಯೋ ನೋಡಿ. ಈಗ ಮೇನ್ ಕಂಟೆಂಟ್, ಯಾವ ರಾಶಿಗಳು ಇವರಿಗೆ ಮ್ಯಾರೇಜ್ಗೆ ಸೂಟಬಲ್ ಅಂತ ಹೇಳ್ತೀನಿ. ಆ ಲಿಸ್ಟಲ್ಲಿ ಮೊದಲು ಇರುವಂಥದ್ದು ಸಿಂಹ ರಾಶಿನೇ. ಸಿಂಹ ರಾಶಿಗೆ ಸಿಂಹ ರಾಶಿಯೇ ಸಾಟಿ ಅನ್ನೋ ಥರ ಫಸ್ಟ್ ಲಿಸ್ಟಲ್ಲಿ ಫಸ್ಟ್ ಇರೋ ರಾಶಿ ಯಾವುದು ಅಂತಂದರೆ ಅದು ಸಿಂಹ ರಾಶಿ. ರಾಶಿ ಅಧಿಪತಿ ಸೇಮ್ ಇದ್ದದೆ ಮತ್ತು ರಾಶಿಯ ತತ್ವಗಳು ಸೇಮ್ ಇರ್ತದೆ. ಆ ಕಾರಣದಿಂದ ಈ ರಾಶಿ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಮತ್ತು ಇನ್ನೊಂದು ಕಂಡೀಷನ್ ಎಲ್ಲ ವಿಡಿಯೋದಲ್ಲೂ ಹೇಳ್ದಂಗೆ ಹೇಳ್ತಾ ಇದ್ದೀನಿ, ನಾಡಿ ದೋಷ ಬರುತ್ತೆ ಒಂದೇ ನಕ್ಷತ್ರಗಳಾದರೆ, ಅದನ್ನು ಮಾಡ್ಕೊಳಕ್ಕೆ ಹೋಗಬೇಡಿ. ಎಕ್ಸೆಪ್ಷನ್ಸ್ ಇರ್ತದೆ, ಆದ್ರೂ ನಾಡಿ ಏಕನಾಡಿ ದೋಷ ಒಂಥರ ಬಯಾಲಜಿಕಲಿ ಪ್ರೂವ್ ಆಗಿರೋ ಮ್ಯಾಟರ್ ಅದು. ಸೇಮ್ ನಾಡಿ ಇದ್ದರೆ ಬುದ್ಧಿಮಾಂದ್ಯ ಮಕ್ಕಳು ಹುಟ್ಟುವ ಚಾನ್ಸಸ್ ಇರುತ್ತೆ. ಸೊ ಎಕ್ಸೆಪ್ಷನ್ಸ್ ಕೊಟ್ಟರು ರಿಸ್ಕ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ಅಂಟಿಲ್ ಅನ್ಲೆಸ್ ಆ ಸಂಬಂಧ ನೀವು ಬೇರ್ಪಡಿಸ್ಕೊಳಕ್ ಆಗೋದೇ ಇಲ್ಲ ಆಗೋದೇ ಇಲ್ಲ ನಾನು ಬದುಕೇ ಇರಲ್ಲ ಅನ್ನೋ ಥರ ಏನಾದರೂ ಇದ್ರೆ ಮಾತ್ರ, ಅಥವಾ ಜಾತಕ ನಾನು ನಂಬೋದಿಲ್ಲ ಅನ್ನೋ ಥರ ಇದ್ರೆ ಮಾಡ್ಕೊಳ್ಳಿ. ಇನ್ನು ಎರಡನೇ ರಾಶಿ ಯಾವುದು ಲಿಸ್ಟಲ್ಲಿ ಅಂತಂದರೆ ಮೇಷರಾಶಿ. ಮೇಷರಾಶಿಯ ಅಧಿಪತಿ ಬಂದು ಕುಜ. ಇದು ಕೂಡ ಒಂದು ಅಗ್ನಿತತ್ವ ರಾಶಿ. ಕುಜ ಮತ್ತು ಸೂರ್ಯ ಒಳ್ಳೆ ಮಿತ್ರತ್ವ ಹೊಂದಿರುವಂಥ ಗ್ರಹಗಳು. ಸೂರ್ಯ ರಾಜ ಆದರೆ ಇವನು ಸೇನಾಧಿಪತಿ. ರಾಜನನ್ನ ಸೇಫ್ ಗಾರ್ಡ್ ಮಾಡೋ ಕೆಲಸ ಇರೋದೇ ಕುಜನ ಜೊತೆ. ಆ ಕಾರಣದಿಂದ ಇವರಿಗೂ ಮತ್ತು ಕುಜನಿಗೂ, ಕುಜ ಮತ್ತು ಸೂರ್ಯನಿಗೆ ಒಳ್ಳೆ ರಿಲೇಶನ್ಶಿಪ್ ಇರುತ್ತೆ. ಸೊ ಈ ರಾಶಿಗಳು ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಮದುವೆ ವಿಚಾರವಾಗಿ. ಇನ್ನು ಲಿಸ್ಟ್ನಲ್ಲಿರುವ ಮೂರನೇ ರಾಶಿ ಯಾವುದು ಅಂತಂದ್ರೆ ಅದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಅಧಿಪತಿ ಕೂಡ ಕುಜನೇ. ಆದರೆ ಇದು ಜಲತತ್ವ ರಾಶಿ, ಸ್ವಲ್ಪ ಎಮೋಷನಲ್ ಪರ್ಸನ್ಸ್ ಇವರು. ಆದರೆ ಕಟಕ ರಾಶಿಯಂತೆ ಎಮೋಷನಲ್ ಫೂಲ್ಸ್ ಅಂತ ಹೇಳಕ್ಕಾಗಲ್ಲ. ಕಟಕ ರಾಶಿಗೆ ಅಫೆನ್ಸಿವ್ ಸ್ಟೇಟ್ಮೆಂಟು ಒಂದು ಎಮೋಷನಲ್ ಫೂಲ್ಸ್ ಅಂತ ಹೇಳ್ತಿದ್ದೀನಿ ಅಂತ ತಿಳ್ಕೊಬೇಡಿ. ಎಮೋಷನಲ್ ಫೂಲ್ಸ್ ಆಗೋದೇ ಸ್ವಲ್ಪ ಹೆಚ್ಚು ಕಟಕ ರಾಶಿಯವರು. ಯಾಕೆಂದರೆ ಅವರು ಎಮೋಷನ್ ಮೇಲೆ ತುಂಬ ಜೀವನದ ಡಿಸಿಷನ್ಸ್ಗಳು ತಗೊಂಡು ಅದರಿಂದ ಸರ್ಕಮ್ಸ್ಟಾನ್ಸಸ್ಸು ಮತ್ತು ತೊಂದರೆಗಳನ್ನ ಅನುಭವಿಸೋದು ಜಾಸ್ತಿ. ಆ ಕಾರಣದಿಂದ ಹೇಳಿದೆ ಅಷ್ಟೇ, ಇನ್ನೇನು ನೆಗೆಟಿವ್ ಥಾಟ್ ಅಲ್ಲ ಕಟಕ ರಾಶಿ ಬಗ್ಗೆ. ವೃಶ್ಚಿಕ ರಾಶಿ ಕಟಕ ರಾಶಿಗಿನ್ನ ಯಾಕೆ ಬೆಟರು ಅಂತಂದ್ರೆ ಎಮೋಷನಲ್ ಪರ್ಸನ್ಸೇ ಇವರು, ಆದರೆ ಅದನ್ನ ತೋರಿಸ್ಕೊಳ್ಳೋದಿಲ್ಲ. ತೋರಿಸ್ಕೊಳ್ಳೋದೇ ಇರೋದ್ರಿಂದ ಇವರು ವೀಕ್ ಅನ್ಸ್ಕೊಳ್ಳಲ್ಲ ಎನಿಮೀಸ್ ಮುಂದೆ ಅಥವಾ ಜನರ ಮುಂದೆ. ಇವರಿಗೆ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಲಿಕ್ಕೂ ಬರುತ್ತೆ. ಅಳ್ಬೇಕಾ ರೂಮಲ್ಲಿ ಬಾಗ್ಲು ಹಾಕೊಂಡು ಹತ್ತು ಬಿಡ್ತಾರೆ, ಯಾರಿಗೂ ಗೊತ್ತಾಗಲ್ಲ. ಹೊರಗಡೆ ಅದೇ ಇಂಟಿಮಿಡೇಟಿಂಗ್ ಕೆಪಾಸಿಟಿ, ಅದೇ ಒಂದು ಗತ್ತು ಇದ್ದೇ ಇರುತ್ತೆ ಅವರಿಗೆ ವೃಶ್ಚಿಕ ರಾಶಿಯವರಿಗೆ. ಮತ್ತು ಸ್ಟ್ರಾಟಜಿ ಮಾಡೋದ್ರಲ್ಲಿ ಎತ್ತಿದ ಕೈ ಅವರು, ಮತ್ತು ಇನ್ನೊಬ್ಬ ವ್ಯಕ್ತಿನ ಪ್ರೆಡಿಕ್ಟ್ ಮಾಡೋದ್ರಲ್ಲೂ ಎತ್ತಿದ ಕೈ. ಸೊ ಕಟಕ ರಾಶಿಗೂ ವೃಶ್ಚಿಕ ರಾಶಿಗೂ ಇದೇ ಮೇನ್ ಡಿಫ್ರೆನ್ಸು.
ಇವರು ಎಮೋಷ್ನಲ್ ಪೀಪಲ್ ಆದರೂ ಕೂಡ ತೋರಿಸ್ಕೊಳ್ಳದೆ ಇರೋದ್ರಿಂದ ಸಿಂಹ ರಾಶಿಯವರಿಗೆ ಹೆಚ್ಚು ಮ್ಯಾಚ್ ಆಗ್ತಾರೆ. ಸಿಂಹ ರಾಶಿಯವರು ಸ್ವಲ್ಪ ಎಮೋಷ್ನಲ್ ಅಲ್ಲ, ಯಾಕೆಂತಂದ್ರೆ ಅದು ಅಗ್ನಿತತ್ವ ಮತ್ತು ಒಂದು ರಾಜತತ್ವ, ಅಷ್ಟು ಜಾಸ್ತಿ ಬೆಲೆ ಕೊಡಲ್ಲ. ನಾನು ಎಲ್ಲರನ್ನೂ ಪ್ರೊಟೆಕ್ಟ್ ಮಾಡಬೇಕು, I am protective of my partner ಅಂತ ಬರುತ್ತೆ ಹೊರತು ಎಮೋಷ್ನಲಿ ಬಾಂಡಿಂಗ್ ಸ್ವಲ್ಪ ಕಮ್ಮಿನೇ ಸಿಂಹ ರಾಶಿಯವರಿಗೆ, ಯಾವ ರಾಶಿ ಜೊತೆ ಆದರೂ ಅಷ್ಟೇ. ಸೊ ಈ ಲಿಸ್ಟ್ನಲ್ಲಿ ಮೂರನೇ ರಾಶಿ ಯಾವುದು ಅಂತಂದ್ರೆ ವೃಶ್ಚಿಕ ರಾಶಿ. ಇನ್ನು ನೆಕ್ಸ್ಟು ನಾಲ್ಕನೇ ರಾಶಿ ಈ ಲಿಸ್ಟಲ್ಲಿ ಬರೋದು ಅಂತಂದ್ರೆ ಧನಸ್ಸು ರಾಶಿ. ಧನಸ್ಸು ರಾಶಿ ಅಗ್ನಿತತ್ವ ರಾಶಿ. ಇದರ ಅಧಿಪತಿ ಬಂದು ಗುರು, ದೇವಗುರು ಬೃಹಸ್ಪತಿ. ಸೂರ್ಯ ಅಂದ್ರೆ ರಾಜನಿಗೆ ರಾಜಸ್ಥಾನದಲ್ಲಿ ಒಂದು ಗುರುವಿನ ಸ್ಥಾನ ತುಂಬ್ತಾನೆ. ಸೂರ್ಯನಿಗೆ ಅಡ್ವೈಸ್ ಮಾಡುವಂತ ಒಂದು ಮಿನಿಸ್ಟರ್ ಅಥವಾ ಗುರು ಸ್ಥಾನ ಇವನು ತುಂಬ್ತಾನೆ. ಆ ಕಾರಣದಿಂದ ಇವರಿಬ್ಬರ ರಿಲೇಶನ್ಶಿಪ್ ತುಂಬಾ ಚೆನ್ನಾಗಿರುತ್ತೆ. ಸಿಂಹ ರಾಶಿ ಮತ್ತು ಧನಸ್ಸು ರಾಶಿದು ಅಗ್ನಿತತ್ವ ರಾಶಿ ಬೇರೆ, ಚೆನ್ನಾಗಿ ಮ್ಯಾಚ್ ಆಗ್ತದೆ ಇವೆರಡೂ. ಆದರೆ ಗುರು ಏನು ಅಂತಂದ್ರೆ ಫುಲ್ಲಿ ಲಾಜಿಕಲ್ ಅಲ್ವಾ, ಇದು ಸ್ವಲ್ಪ ಹೆಚ್ಚು ಇಷ್ಟ ಆಗುತ್ತೆ ಸಿಂಹ ರಾಶಿಯವರಿಗೆ. ಬೀಯಿಂಗ್ ಪ್ರಾಕ್ಟಿಕಲ್, ಪ್ರಾಗ್ಮ್ಯಾಟಿಕ್ ಪೀಪಲ್ ಅಂತ ಇದು ತುಂಬಾ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ. ಇನ್ನು ನೆಕ್ಸ್ಟು ಐದನೇ ರಾಶಿ ಯಾವುದು ಅಂತಂದ್ರೆ ಸಿಂಹ ರಾಶಿ ಜೊತೆ ಹೊಂದಾಣಿಕೆ ಆಗೋದು ಮೀನರಾಶಿ. ಮೀನರಾಶಿ ಒಂದು ಜಲತತ್ವ ರಾಶಿ ಮತ್ತು ಇದರ ಅಧಿಪತಿ ಗುರು. ಆಗ್ಲೇ ಹೇಳಿದಂತೆ ದೇವಗುರು ಬೃಹಸ್ಪತಿಯೇ ಅಧಿಪತಿ. ಅವನ ಮತ್ತು ಸೂರ್ಯನ ರಿಲೇಶನ್ಶಿಪ್ ಚೆನ್ನಾಗಿರೋದ್ರಿಂದ ಈ ರಾಶಿನೂ ಆಗ ಬರುತ್ತೆ. ಆದ್ರೆ ಎಮೋಷ್ನಲ್ ಮೀನರಾಶಿಯವರು ಸ್ವಲ್ಪ ಆ ವಿಚಾರವಾಗಿ ಸ್ವಲ್ಪ ಮಿಸ್ ಮ್ಯಾಚ್ ಇರುತ್ತೆ. ಹಂಗಂತ ಕಂಪ್ಲೀಟ್ಲಿ ಮ್ಯಾಚೇ ಆಗೋದಿಲ್ಲ ಅಂತಲ್ಲ, ಸ್ವಲ್ಪ ಮಿಸ್ ಮ್ಯಾಚ್. ಧನಸ್ಸು ರಾಶಿ ಎಕ್ಸಾಕ್ಟ್ ಆಗಿ ಮ್ಯಾಚ್ ಆಗ್ತದೆ, ಮೇಷರಾಶಿ ಎಕ್ಸಾಕ್ಟ್ ಆಗಿ ಮ್ಯಾಚ್ ಆಗುತ್ತೆ ಸಿಂಹರಾಶಿಯ ಗುಣಗಳಿಗೆ. ಇದು ಸ್ವಲ್ಪ ಏನ್ ಅರ್ಥ ಆಗಲ್ವಾ ನಿನ್ಗೆ ಹೇಳಿದ್ದು, ನಾನು ಇದೇ ತರ ಅನ್ನೋದು, ಆ ರೀತಿ ಒಂದು ಐಡಿಯಾಲಜಿಕಲ್ ಡಿಫ್ರೆನ್ಸಸ್ ಬರುತ್ತೆ ಜಲತತ್ವ ರಾಶಿಗಳ ಜೊತೆಗೆ ಸಿಂಹ ರಾಶಿಗೆ. ಬಟ್ ಮ್ಯಾನೇಜಬಲ್, ತೊಂದರೆ ಇಲ್ಲ. ಅಧಿಪತ್ಯಗಳು ಸೇಮೆ ಇರೋದ್ರಿಂದ, ಫ್ರೆಂಡ್ಲಿ ಅಧಿಪತಿಗಳಿರೋದ್ರಿಂದ ಚೆನ್ನಾಗಿ ಆಗ್ಬರುತ್ತೆ. ಗ್ರಹ ಮೈತ್ರಿಕೂಟ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ. ಇನ್ನು ಈ ಲಿಸ್ಟ್ನಲ್ಲಿ ಲಾಸ್ಟ್ ರಾಶಿ ಯಾವುದು ಅಂತಂದ್ರೆ ಅದು ಮಿಥುನ ರಾಶಿ. ಮಿಥುನ ರಾಶಿಯ ಅಧಿಪತಿ ಬಂದು ಬುಧ. ಅವನು ರಾಜಕುಮಾರ, ರಾಜಸ್ಥಾನದಲ್ಲಿ ರಾಜಕುಮಾರ ಅಂತ ಕನ್ಸಿಡರ್ ಆಗತ್ತೆ. ಸೂರ್ಯ ಮತ್ತು ಬುಧ ಅವರಿಬ್ಬರು ಶತ್ರುಗಳು ಅಲ್ಲ, ಮಿತ್ರಗಳು ಅಲ್ಲ. ಯಾಕೆಂತಂದ್ರೆ ಅವರು ನ್ಯೂಟ್ರಲ್ ರಿಲೇಶನ್ಶಿಪ್ನ ಹೊಂದಿರ್ತಾರೆ. ಸೊ ಆ ಕಾರಣದಿಂದ ಈ ರಾಶಿ ಕೂಡ ತುಂಬಾ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ಬೇರೆ ಎಲ್ಲ ರಾಶಿಗಳಿಗೂ ಮ್ಯಾಕ್ಸಿಮಮ್ ಐದು ರಾಶಿ ಬಂದಿರುತ್ತೆ ಬೆಸ್ಟ್ ಸೂಟೆಡ್ ಅಂತ. ಅದರಲ್ಲಿ ಲಾಸ್ಟ್ ರಾಶಿ ಅಥವಾ ಲಾಸ್ಟ್ ಎರಡು ರಾಶಿ ಅಷ್ಟು ಒಳ್ಳೆ ಮ್ಯಾಚ್ಗಳಿರಲ್ಲ. ಬಟ್ ಸಿಂಹ ರಾಶಿಗೆ ಆರು ರಾಶಿಗಳು ಬರುತ್ತೆ. ಸಿಂಹ ರಾಶಿಗೆ ಆರು ರಾಶಿಗಳು ಸೂಟಬಲ್ ಆಗುತ್ತೆ ಮ್ಯಾರೇಜ್ಗೆ. ಸೊ ಇದು ಒನ್ ಆಫ್ the zodiac, ಅಂದ್ರೆ ಹನ್ನೆರಡು ರಾಶಿಗಳಲ್ಲಿ ಒಂದು ರಾಶಿ ಯಾವುದಕ್ಕೆ ಅತಿ ಹೆಚ್ಚು ಮ್ಯಾಚ್ಗಳು ಬರುತ್ತೆ ಅಂತ. ರಾಜತತ್ವ ರಾಶಿ ಆ ಕಾರಣದಿಂದ ಮ್ಯಾಚ್ ಆಗಿ ಆಗುತ್ತೆ. ಮತ್ತೆ ಇನ್ನೊಂದೇನು ಅಂದ್ರೆ ಅದು ಪಾಸಿಟಿವ್ ಅನ್ಬೋದು, ನೆಗೆಟಿವ್ ಅನ್ಬೋದು, ಡಿಪೆಂಡ್ಸ್. ಇವರು ಯಾವ ರಾಶಿ, ಯಾರು ಆರು ರಾಶಿಗಳ ಲಿಸ್ಟಲ್ಲಿ ಯಾವ್ದಾದ್ರೂ ಮದುವೆ ಮಾಡ್ಕೊಳ್ಳಿ, ಇವ್ರ ಅಥಾರಿಟೇಟಿವ್, ಇವ್ರ ಬಿಹೇವಿಯರ್ ಆ ರೀತಿನೇ, ಇವ್ರ ಲೀಡರ್ಶಿಪ್ ಕ್ವಾಲಿಟೀಸೇ ಜಾಸ್ತಿ, ಒಂಥರ ಆರೋಗೆನ್ಸು ಇದ್ದೇ ಇರುತ್ತೆ. ಸಹಿಸ್ಕೊಳ್ಳೋದು ಕಷ್ಟ ಅನ್ನೋದಕ್ಕಿಂತ ಇವ್ರನ್ನ ಹೊಂದ್ಕೊಂಡು ಹೋಗೋದೇ ಬೆಟರು. ಯಾಕೆಂದರೆ ಅವ್ರಿಗೆ ನೀವು ಡಾಮಿನೇಟ್ ಮಾಡೋಕ್ಕಾಗಲ್ಲ. ಸೂರ್ಯ ಅಧಿಪತಿ ಇರೋ ಸಿಂಹರಾಶಿಗೆ ನೀವು ಡಾಮಿನೇಟ್ ಮಾಡೋಕ್ಕಾಗಲ್ಲ. ಅಂಟಿಲ್ ಅನ್ಲೆಸ್ ಅವರ ಜನ್ಮ ಜಾತಕದಲ್ಲಿ ಸೂರ್ಯ ಏನಾದರೂ ನೀಚನಿದ್ರೆ, ಆ ಥರ ಇದ್ರೆ ಮಾತ್ರ ಕಾನ್ಫಿಡೆನ್ಸ್ ಕಮ್ಮಿ ಇರುತ್ತೆ. ಇಲ್ಲವಾದರೆ ಖಂಡಿತವಾಗ್ಲೂ ನೀವಂತೂ ಸಿಂಹರಾಶಿಯವ್ರನ್ನ ಡಾಮಿನೇಟ್ ಮಾಡೋಕ್ಕಾಗಲ್ಲ. They are the dominant sign, zodiac sign. ಆಯಿತಾ? ಇದಿಷ್ಟು ಯಾವ ರಾಶಿಗಳು ನಿಮಗೆ ಮ್ಯಾರೇಜ್ಗೆ ಸೂಟಬಲ್ ಆಗುತ್ತೆ ಅಂತ ಹೇಳಿದ್ದೀನಿ. ಇದು ಜಸ್ಟ್ ಜನರಲ್ ಮ್ಯಾಚ್ ಅಷ್ಟೇ. ಜನ್ಮ ಜಾತಕದಲ್ಲಿ ಏಳನೇ ಮನೆ ಅಧಿಪತಿ ವೀಕ್ ಆಗಿದ್ದು ಅಥವಾ ಅಧಿಪತಿ ಡಿವೋರ್ಸ್ ಕಾಂಬಿನೇಷನ್ ಅಲ್ಲಿ ಕೂತಿದ್ರೆ ಮೂವತ್ತಾರಕ್ಕೆ ಮೂವತ್ತಾರು ಬಂದರೂ ಡಿವೋರ್ಸ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಕುಜದೋಷ ತೊಂದರೆಗಳಿದ್ರೆ ಪ್ರಾಣಕ್ಕೆ ಹಾನಿ ಆಗುವಂಥದ್ದು, ಬೇರೆ ಸಮಸ್ಯೆಗಳು, ಹರ್ಡಲ್ಸು ಅದೆಲ್ಲ ಆಗುವಂಥ ಚಾನ್ಸಸ್ ಇರುತ್ತೆ. ಜನ್ಮ ಜಾತಕ ಪರಿಶೀಲನೆ ಮಾಡಿಕೊಂಡು ನಂತರ ಮುಂದೆ ಹೋಗೋದು ತುಂಬ ಒಳ್ಳೆಯದು. ಆಯಿತಾ? ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಹಾಕಿ, ನಾನು ಅದನ್ನು ಕ್ಲಿಯರ್ ಮಾಡ್ತೀನಿ. ಜನ್ಮ ಜಾತಕ ಪರಿಶೀಲನೆ ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ಇಮೇಲ್ ಅಥವಾ ವಾಟ್ಸಪ್ ಮೂಲಕ ಸಂಪರ್ಕ ಮಾಡಿ. ವಾಟ್ಸಪ್ಪೇ ಬೆಸ್ಟ್ ಅಂತ ಅನ್ಕೋತೀನಿ, ಯಾಕೆಂತಂದರೆ ಸ್ಪಾಂಟೇನಿಯಸ್ ರಿಪ್ಲೈ ಬರುತ್ತೆ. ಮೇಲ್ ನಾನು ಒನ್ಸ್ ಇನ್ ಅ ವೀಕ್ ನೋಡ್ತೀನಿ. So WhatsApp is the best option contact ಮಾಡುವಂಥದ್ದಿದ್ರೆ. Thank.